ಅದೇ ರೀತಿಯಾಗಿ ಇನ್ನೋರ್ವ ಸದ್ಭಕ್ತರಾದಂಥ ಶ್ರೀ ಬಸಣ್ಣ ಮ ಹಂಡಿ ಹಿರಿಯರು ದಯಮಾಡಿ ಅವರು ವೇದಿಕೆಗೆ ಬರಬೇಕು. ಪರಮ ಪೂಜ್ಯರಿಂದ ಸನ್ಮಾನವನ್ನು ಸ್ವೀಕರಿಸಬೇಕೆಂದು ವಿನಂತಿಸ್ತೇನೆ ಶ್ರೀ ಬಸಣ್ಣ ಗು ಹಂಡಿ ಅವರಿಗೆ. ಅದೇ ರೀತಿಯಾಗಿ ಇನ್ನೋರ್ವ ಶರಣರಾದಂಥ ಶ್ರೀ ಶರಣಪ್ಪ ಶ್ರೀ ಮದರಿ, ಬೊಮ್ಮನಹಳ್ಳಿ ಗ್ರಾಮದ ಸದ್ಭಕ್ತರು ಶ್ರೀ ಶರಣಪ್ಪ ಶ್ರೀ ಮದರಿ ಅವರು ವೇದಿಕೆಗೆ ಬರಬೇಕು. ಪರಮ ಪೂಜ್ಯರಿಂದ ಸನ್ಮಾನವನ್ನು ಸ್ವೀಕರಿಸಬೇಕೆಂದು ವಿನಂತಿಸ್ತೇನೆ. ಅದೇ ರೀತಿಯಾಗಿ ಬೊಮ್ಮನಹಳ್ಳಿ ಗ್ರಾಮದ ಇನ್ನೋರ್ವ ಭಕ್ತರಾದಂಥ ಶ್ರೀ ಅಶೋಕ್ ಗೌಡ ಹ ಬಿರಾದರ್, ಈ ಮಹನೀಯರು ಪರಮ ಪೂಜ್ಯರಿಂದ ಸನ್ಮಾನವನ್ನು ಸ್ವೀಕರಿಸಬೇಕು. ಶ್ರೀ ಅಶೋಕ್ ಗೌಡ ಹ ಬಿರಾದರ್ ಅವರು. ಅದೇ ರೀತಿಯಾಗಿ ನಮ್ಮ ಆಲ್ಮೇಲ ಗ್ರಾಮದ ಶಿಕ್ಷಕರು ಹಾಗೂ ಕಲಾವಿದರಾದಂಥ ಶ್ರೀ ಅಶೋಕ್ ವಿ ಬಡ್ಗೇರ್ ಶಿಕ್ಷಕರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು. ಪರಮ ಪೂಜ್ಯರಿಂದ ಗೌರವವನ್ನು ಸ್ವೀಕರಿಸಬೇಕೆಂದು ವಿನಂತಿಸ್ತೇವೆ. ಶ್ರೀ ಅಶೋಕ್ ವಿ ಬಡ್ಗೇರ್ ಶಿಕ್ಷಕರು ಆಲ್ಮೇಲ್. ಶ್ರೀಮಠದ ಭಕ್ತರಾದಂಥ ಶ್ರೀ ಬಾಬು ಸಾಸಾಬಾಳ್ ಸಮಾಜ ಸೇವಕರು ದಯಮಾಡಿ ಈ ವೇದಿಕೆಗೆ ಬರಬೇಕು. ನಮ್ಮ ಶ್ರೀಮಠದ ಭಕ್ತರಾದಂಥ ಶ್ರೀ ಬಾಬು ಸಾಸಾಬಾಳ್ ಅವರು ಕೂಡ ಈ ವೇದಿಕೆಗೆ ಬಂದು ಪೂಜ್ಯರಿಂದ ಸನ್ಮಾನವನ್ನು ಸ್ವೀಕರಿಸಬೇಕೆಂದು ವಿನಂತಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಆಲ್ಮೇಲದ ಪಟ್ಟಣ ಪಂಚಾಯಿತಿ ಸದಸ್ಯರಾದಂಥ ಶ್ರೀ ದಯಾನಂದ್ ನಾರಾಯಣ್ಕರ್ ಹಾಗೂ ಅವರ ಧರ್ಮಪತ್ನಿ ಈರ್ವರು ಕೂಡ ಈ ವೇದಿಕೆಗೆ ಬಂದು ಪರಮ ಪೂಜ್ಯರಿಂದ ಗೌರವ ಸ್ವೀಕರಿಸಬೇಕೆಂದು ವಿನಂತಿಸ್ತೇನೆ. ಸನ್ಮಾನವನ್ನು ಶ್ರೀ ದಯಾನಂದ್ ನಾರಾಯಣ್ಕರ್ ಹಾಗೂ ಅವರ ಧರ್ಮಪತ್ನಿ.
ಅದೇ ರೀತಿಯಾಗಿ ನಾಳಿನ ದಾಸೋಹ ಸೇವೆಯನ್ನು ಗೈದಂಥ ಶ್ರೀ ಗಂಗಪ್ಪ ಈರಪ್ಪ ಜೋಗೂರ್ ಗಣ್ಯ ವ್ಯಾಪಾರಸ್ಥರು ದಯಮಾಡಿ ಈ ವೇದಿಕೆಗೆ ಬರಬೇಕು. ಈ ಮಹನೀಯರಿಗೂ ಪರಮ ಪೂಜ್ಯರಿಂದ ಗೌರವಿಸಲ್ಪಡಲಾಗುತ್ತೆ.
ಸಂದೇಶ್ ಮಹಾಜನ್ ದಾಸೋಹ ಸಾಹಿತ್ಯ.
ಅದೇ ರೀತಿಯಾಗಿ ಶರಣೆ ಸುಭದ್ರಮ್ಮ ಕಲ್ಲೂರು ತಾಯಿಯವರು ಕೂಡ ಈ ವೇದಿಕೆಗೆ ಬರಬೇಕು. ಪೂಜ್ಯರಿಂದ ಸನ್ಮಾನವನ್ನು ಸ್ವೀಕರಿಸಬೇಕೆಂದು, ಭಕ್ತಿಪೂರ್ವಕ ಸನ್ಮಾನವನ್ನು ಸ್ವೀಕರಿಸಬೇಕೆಂದು ವಿನಂತಿಸ್ತೇವೆ ಸುಭದ್ರಮ್ಮ ತಾಯಿಯವರು. ಅದೇ ರೀತಿಯಾಗಿ ಇನ್ನೋರ್ವ ಸದ್ಭಕ್ತಿಯಾದಂಥ ಶ್ರೀ ಭೀಮಾಬಾಯಿ ಚನ್ನೂರವರು, ಭೀಮಾಬಾಯಿ ಚನ್ನೂರವರು ಕೂಡ ಈ ವೇದಿಕೆಗೆ ಬರಬೇಕೆಂದು ವಿನಂತಿಸ್ತೇನೆ.
ಹಾಂ, 2,500.
ಹೋಗ್ಯಾರ ಈಗ ಅದೇ ರೀತಿಯಾಗಿ ಇನ್ನೋರ್ವ ಶ್ರೀಮಠದ ಸದ್ಭಕ್ತರಾದ ಶಂಕರ್ ಬಸಪ್ಪ ಹಡಪದ್, ಅಧ್ಯಕ್ಷರು ಹಡಪದ್ ಸಮಾಜ, ಈ ಮಹನೀಯರು ಕೂಡ ವೇದಿಕೆಗೆ ಬಂದು ಪರಮ ಪೂಜ್ಯರಿಂದ ಸನ್ಮಾನವನ್ನು ಸ್ವೀಕರಿಸಬೇಕು. ಶ್ರೀ ಶಂಕರ್ ಬಸಪ್ಪ ಹಡಪದ್, ಅಧ್ಯಕ್ಷರು ಹಡಪದ್ ಸಮಾಜ ALMEL. ಅದೇ ರೀತಿಯಾಗಿ ಭೀಮು ಸುಭಾಷ್ ಹಡಪದ್, ಯುವ ಧುರೀಣರು ಹಡಪದ್ ಸಮಾಜ. ಓಕೆ, ಧನ್ಯವಾದಗಳು. ಇಲ್ಲಿವರೆಗೆ ಪರಮ ಪೂಜ್ಯರಿಂದ ಭಕ್ತಿಯ ಸನ್ಮಾನವನ್ನು ಸ್ವೀಕರಿಸಿದ ಎಲ್ಲ ಮಹನೀಯರಿಗೆ ನಾವು ಕಮಿಟಿಯ ಪರವಾಗಿ ಧನ್ಯವಾದಗಳು ಅರ್ಪಿಸ್ತೇವೆ. ಅದೇ ರೀತಿಯಾಗಿ ಈ ಪ್ರವಚನ ಕಾರ್ಯಕ್ರಮಕ್ಕೆ ದಾಸೋಹ ಸೇವೆಯನ್ನು ಗೈದಂಥ ಶ್ರೀ ಶ್ರೀಶೈಲ್ ಎಸ್ ಹೊಸಮನಿ 201 ರೂಪಾಯಿ, ಶರಣು ದತ್ತಾತ್ರೇಯ ಕಲ್ಲೂರು 201 ರೂಪಾಯಿ, ನಿಂಗ.